GVTVಗೆ ಸ್ವಾಗತ. ನಾನು Hosadurga Raghu. Hosadurga ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಹಾಲುರಾಮೇಶ್ವರದಲ್ಲಿ ಕಳೆದ 30 ದಿನಗಳ ಹಿಂದೆ ಅಷ್ಟಕುಲ ನಾಗದೇವತೆಯ ಸ್ವರೂಪವಾದ ನಾಗಬಿಂಬ ಶಿಲಾಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು.
ತ್ರೇತಾಯುಗದಲ್ಲಿ
ಶ್ರೀ ಕ್ಷೇತ್ರ ಹಾಲುರಾಮೇಶ್ವರದಲ್ಲಿ ಸರ್ಕಾರದ ವತಿಯಿಂದ ಜರುಗುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಶೀಘ್ರವಾಗಿ ಪೂರ್ಣಗೊಂಡು ಭಕ್ತಾದಿಗಳ ಭಾವನೆಗಳು ಸಂಪನ್ನಗೊಳ್ಳಲಿ ಎಂಬ ಆಶಯದೊಂದಿಗೆ ಪ್ರತಿಷ್ಠಾಪನೆಗೊಂಡಿರುವ ನಾಗಬಿಂಬ ಶಿಲಾಮೂರ್ತಿಗೆ ಇಂದು ಮಂಡಲ ಪೂಜೆಯ ಅಂಗವಾಗಿ ವಿಶೇಷ ಪೂಜೆ ನೆರವೇರಿಸಲಾಯಿತು.
ವಾಲ್ಮೀಕಿ ಮಹರ್ಷಿಯ ಪೂಜೆಗೊಂಡವನೇ, ಪುನೀತನಾಗಿ ಹಾಲಿನ ಕಡಲಲ್ಲಿ ಭೋರ್ಗರೆದ.
ಸುಮಾರು 3 ಅಡಿ ಎತ್ತರವಿರುವ ನಾಗಬಿಂಬ ಶಿಲಾಮೂರ್ತಿಗೆ ಸಕಲ ಚೈತನ್ಯ ತುಂಬುವ ಹೋಮ ಹವನಾದಿಗಳನ್ನು ಅನುಷ್ಠಾನಗೊಳಿಸಿದ ಆಗಮಿಕರು ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. Chitradurga ಜಿಲ್ಲೆ Hosaudrga ತಾಲೂಕಿನ ಈ ಹಾಲುರಾಮೇಶ್ವರ ಎಂಬ ದಿವ್ಯವಾದಂತಹ ಕ್ಷೇತ್ರದಲ್ಲಿ ಕ್ಷೇತ್ರಾಭಿವೃದ್ಧಿ ನಡೀತಾ ಇದ್ದು, ಅದಿನ್ನೂ ಶೀಘ್ರವಾಗಿ ಆ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡಿಬೇಕು ಅಂತ ಹೇಳಿ ದೈವಜ್ಞರು ಹೇಳಿದ ಪ್ರಕಾರ ಕಳೆದ ತಿಂಗಳು, ಅಂದರೆ ಈ 48 ದಿವಸ ಮುಂಚೆ ಇಲ್ಲಿ ಒಂದು ದಿವ್ಯವಾದಂತಹ ಭವ್ಯವಾದಂತಹ ಅಷ್ಟಕುಲ ನಾಗದೇವತೆಯ ಸ್ವರೂಪವಾದಂತಹ ನಾಗಬಿಂಬವನ್ನು, 3 ಅಡಿ ಎತ್ತರದ ನಾಗಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿಸಿದರು. ಅದರ ಅಂಗವಾಗಿ 48ನೇ ದಿವಸ ಒಂದು ಮಂಡಲ ಪೂಜೆ ಅಂತ ಹೇಳ್ತೀವಿ. ಮೂಲ ಬಿಂಬದಲ್ಲಿ ಸಂಪೂರ್ಣ ಕಲಾ ಅವಯವ ಶಕ್ತಿ ಸಾಮರ್ಥ್ಯ ಸಿದ್ಧಿಯಾಗಿ 16 ವರ್ಷದ ಯುವಕನಂತೆ ಶಕ್ತಿಯುಳ್ಳವನಾಗಿ ಭಕ್ತರ ಇಷ್ಟಾರ್ಥವನ್ನು ಹೆಚ್ಚೆಚ್ಚು ಕೊಡುವಂಥ ಶಕ್ತಿ ಜಾಗೃತವಾಗಬೇಕು ಅಂತ ಹೇಳಿ ಈ ಒಂದು ಇವತ್ತಿನ ದಿನ ಈ ಒಂದು ಕಲಾಹೋಮವನ್ನು ಮಾಡಿ ಆ ಮಂಗಳಮೂರ್ತಿಯಾದಂಥ ಆ ನಾಗದೇವತೆಗೆ ಪಂಚಾಮೃತ ಅಭಿಷೇಕ ಹಾಗೂ ಮಹಾ ನೈವೇದ್ಯಾದಿಗಳನ್ನು ಮಾಡಿ ಹಾಗೂ ಆ ಕಲಾಹೋಮ ಮತ್ತು ಸರ್ಪಸೂಕ್ತ ಹೋಮದ ಪೂರ್ಣಾಹುತಿಯನ್ನು ಮಾಡಿ ಈ ಒಂದು Hosaudrga ತಾಲೂಕಿನ ಎಲ್ಲ ಭಕ್ತರ ಶ್ರೇಯಸ್ಸಿಗಾಗಿ ಹಾಗೂ ಈ ಹಾಲುರಾಮೇಶ್ವರದ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರೀಮತಿ ಶ್ರೀ ಪ್ರದೀಪ್ ಅವರೆಲ್ಲರ ಪರವಾಗಿ ಮಾಡಿ ಆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಈ ಒಂದು ಕರ್ಮದಿಂದ ಮಾಡಿದಂತಹ ಪೂಜಾ ಹೋಮಾದಿಗಳಿಂದ ಆ ಸಂತುಷ್ಟನಾದಂತಹ ಆ ಮಂಗಳಮೂರ್ತಿಯಾದಂತಹ ಆ ನಾಗದೇವರು ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ. ಈ ಒಂದು ಗ್ರಾಮದಲ್ಲಿ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ಅಕಾಲವೃಷ್ಟಿ ಪರಿಹಾರವಾಗಿ ಸುಕಾಲದಲ್ಲಿ ಸುವೃಷ್ಟಿ ಪ್ರಾಪ್ತಿಯಾಗಿ ನದಿ ನದ ತಟಾಕಗಳು ಪರಿಪೂರ್ಣವಾಗಿ ಸಸ್ಯ ಸಮೃದ್ಧಿಯಾಗಲಿ. ಕೃಷಿ ಪ್ರಧಾನವಾದ ನಮ್ಮ ದೇಶದಲ್ಲಿ ಎಲ್ಲ ಕೃಷಿಕರಿಗೂ ಒಳ್ಳೆಯದಾಗಲಿ, ಕೃಷಿಕರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರು ಮಾಡುವಂಥ ಕರ್ಮದಲ್ಲಿ ಒಳ್ಳೆಯ ಬೆಳೆ ಫಲ ಒತ್ತಾಗಿ ಸಿಕ್ಕಲಿ. ಎಲ್ಲರಿಗೂ ಕೂಡ ಸುಖದಿಂದ, ನೆಮ್ಮದಿಯಿಂದ, ಶಾಂತಿಯಿಂದ, ಭಕ್ತಿಯಿಂದ ಇರುವಂತೆ ಆ ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಇವತ್ತಿನ ಈ ಒಂದು ಕರ್ಮಾಂಗವನ್ನ ಮಹಾಮಂಗಳಾರತಿ ಪೂರ್ಣಾಹುತಿಯೊಂದಿಗೆ ಸಮಾಪ್ತಿ ಮಾಡಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ.
ಇಡೀ ರಾಜ್ಯದಲ್ಲಿಯೇ ಮನೆ ಮಾತಾಗಿರುವ ಅಪಾರ ಸಂಖ್ಯೆಯ ಭಕ್ತ ಪರಂಪರೆಯನ್ನು ಹೊಂದಿರುವ ಶ್ರೀ ಕ್ಷೇತ್ರ ಹಾಲುರಾಮೇಶ್ವರದಲ್ಲಿ ಗುರು ಹಿರಿಯರ ಮತ್ತು ಭಕ್ತವೃಂದದವರ ಆಶಯದಂತೆ ನಾಗಬಿಂಬ ಶಿಲಾಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಶ್ರೀ ಕ್ಷೇತ್ರವನ್ನು ಸಂಪನ್ನಗೊಳಿಸಲಾಗಿದ್ದು, ಈ ಧಾರ್ಮಿಕ ಕಾರ್ಯವನ್ನು ಉದ್ಯಮಿ ಸದ್ಗುರು ಪ್ರದೀಪ್ ಮತ್ತು ಕುಟುಂಬದವರು ಹಾಗೂ ಹಿತೈಷಿಗಳು ಸಾರಥ್ಯ ವಹಿಸಿ ಅತ್ಯಂತ ಭಕ್ತಿಪೂರ್ವಕವಾಗಿ ನೆರವೇರಿಸಿದರು. Hosaudrga ತಾಲೂಕಿನ ಶ್ರೇಯೋಭಿವೃದ್ಧಿಗಾಗಿ, ಇಷ್ಟಾರ್ಥಗಳ ಸಿದ್ಧಿಗಾಗಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಹಲವು ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಹಾಲು ರಾಮೇಶ್ವರ ಶ್ರೀ ಹಾಲು ರಾಮೇಶ್ವರ ಹಾಲು
ಅತ್ಯಂತ ಭಕ್ತಿಭಾವದಿಂದ ಜರುಗಿದ ಮಂಡಲ ಪೂಜಾ ಕಾರ್ಯಕ್ರಮವು ನಾಗದೇವತೆಗೆ ಕಲಾಹೋಮ, ಪಂಚಾಮೃತ ಅಭಿಷೇಕ, ಸರ್ಪಸೂಕ್ತ ಹೋಮ ಹಾಗೂ ವಿವಿಧ ಧಾರ್ಮಿಕ ಆಚರಣೆಗಳೊಂದಿಗೆ ಪೂರ್ಣಾಹುತಿಯೊಂದಿಗೆ ಮುಕ್ತಾಯವಾಯಿತು.
ಬೇಡಿದ ವರವ ನೀಡುವ ಗಂಗೆಯ ಹೊತ್ತ ಶಂಕರ ಹಾಲು ರಾಮೇಶ್ವರ ಶ್ರೀ ಹಾಲು ರಾಮೇಶ್ವರ.
GVTV, ಇದು ನಿಮ್ಮ.